ಹಾಯ್, ಹಲೋ, ನಮಸ್ತೆ, welcome back to Leela's channel. Friends, ಇವತ್ತು ನಾನು ಸಡನ್ ಅಂತ ಆಗುವಂಥದ್ದು ಮತ್ತು ಅದ್ಭುತ ರುಚಿ ಕೊಡುವಂಥ ಒಂದು ಹೀರೆಕಾಯಿಂದ ಒಂದು ಹೊಸ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕುಟ್ಟಿ ಮಾಡುವಂತಹ ಒಂದು ಹೀರೆಕಾಯ್ದು ಚಟ್ನಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಆರೋಗ್ಯಕರವಾದಂತಹ ತರಕಾರಿ ಕೂಡ ಇದು, ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ಬೇಗನೆ ಆಗುತ್ತೆ ಮತ್ತು ಎಲ್ಲದಕ್ಕೂ ಬರುತ್ತೆ. ಮುದ್ದೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಬರುತ್ತೆ. ನೋಡಿ, ಈ ಒಂದು ರೆಸಿಪಿನ ಎಷ್ಟು ಈಸಿಯಾಗಿ ಅಂದರೆ ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಒಂದು 1/4 kg ನಾನು ಹೀರೆಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಇದನ್ನು ನೋಡಿ ಈ ಥರ ಎಡ್ಜೆಲ್ಲ ಕೆರಿಬೇಕು ಫಸ್ಟು. ಯಾವುದೇ ರೆಸಿಪಿ ಮಾಡೋದಾದರೂ ಕೂಡ ಈ ಥರ ಎಡ್ಜನ್ನ ಕೆರೆದ್ಬಿಟ್ಟೇ ಮಾಡಬೇಕು, ಯಾಕಂದರೆ ಅದು ಬೇಯಲ್ಲ ಸರಿಯಾಗಿ. ಹಾಗಾಗಿ ಈ ಥರ ಎಲ್ಲ ಕೆರೆದ್ಬಿಟ್ಟು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಒಂದಿಷ್ಟು, ಟೊಮೆಟೊ ಒಂದೆರಡು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ ಮೆಣಸಿನ್ಕಾಯಿ. ಟೊಮೆಟೊ 2 ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ 2 ಗೆಡ್ಡೆ ತೊಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ, ಈರುಳ್ಳಿ 1 ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ, ಯಾಕಂದರೆ ಸ್ವೀಟ್ ಸ್ವೀಟ್ ಇರುತ್ತೆ ತರಕಾರಿ. ಹಾಗಾಗಿ ನೋಡಿ, ಒಂದು ದಪ್ಪ ಪಾತ್ರೆ ತೊಗೋಬೇಕು, ಅಥವಾ ಬಾಣಲೆ ಆಗಿದ್ದರೂ ಸಹ ನಾವು ಪಾನೆಲ್ಲ ಇಟ್ಕೋಬಾರ್ದು, ಕುಟ್ತೀವಲ್ಲ, ಹಾಗಾಗಿ ಪಾತ್ರೆನೇ ತೊಗೊಳ್ಳಿ ಆದಷ್ಟು, ಇಲ್ಲ ಬಾಣಲಿ ತೊಗೊಳ್ಳಿ ಗಟ್ಟಿ ಇರುವಂಥದ್ದು. ನೋಡಿ, ಹೀರೆಕಾಯಿ ಎಲ್ಲ ಈಗ ಸಣ್ಣಕ್ಕೆ ಹೆಚ್ಕೊಳ್ಳಿ, ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳಿ. ನೋಡಿ, ಪಾತ್ರೆಯಲ್ಲಿ ನಾನೀಗ ಸ್ಟವ್ ಆನ್ ಮಾಡಿಕೊಂಡು 2 ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕೋದ್ರಿಂದ ಇದು ಹೆಲ್ದಿ ಕೂಡ, ಹಾಗೆಯೇ ಟೇಸ್ಟಿ ಕೂಡ, ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಈಗ ಈರುಳ್ಳಿನ ನಾನು ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಣ್ಣಗೆ ಹೆಚ್ಕೋಬೇಕು ಅಂತ ಹೇಳೇನಿಲ್ಲ, ಎಲ್ಲನೂ ಒಟ್ಟಿಗೆ ನಾವು ಕುಟ್ಕೊಳ್ಳೋದ್ರಿಂದ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಮಾತ್ರ ಮುರಿದ್ಬಿಟ್ಟೆ ಹಾಕೋಬೇಕು, ಇಲ್ಲಾಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಬೆಳ್ಳುಳ್ಳಿನ ನಾನು ಮೊದಲೇ ಎಲ್ಲ ತೊಳೆದು ಇಟ್ಕೊಂಡಿರ್ತೀನಿ. ಈಗ ಸ್ವಲ್ಪ ಸಿಪ್ಪೆ ದಪ್ಪದಾಗಿ ಏನು ಸಿಗುತ್ತೆ ದಪ್ಪ ದಪ್ಪದು ಅದನ್ನು ಮಾತ್ರ ಸಿಪ್ಪೆ ತೆಗೆದುಬಿಟ್ಟು ಬೆಳ್ಳುಳ್ಳಿನ ಒಗ್ಗರಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿದ್ರಲ್ಲ, ಸ್ವಲ್ಪ ಬೇಯಿಸ್ಕೋಬೇಕು ಇದು. ಈಗ ಒಗ್ಗರಣೆಯಲ್ಲಿ ಒಂದು 50% ಬೇಯಿಸ್ಕೊಂಡ್ರೆ ಸಾಕು. ಈಗ ಟೊಮೆಟೊನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಕಾದರೆ ಸಣ್ಣಕ್ಕೂ ಹೆಚ್ಕೋಬೋದು. ಇದು ಬೆಂದ ಮೇಲೆ ನಾವು ಕುಟ್ಟೋದ್ರಿಂದ ದಪ್ಪ ಆದರೂ ಪರವಾಗಿಲ್ಲ, ಬೇಗನೆ ಆಗುತ್ತೆ, ಬೇಗನೆ ಆಗಿಬಿಡುತ್ತೆ ಇದು ಚಟ್ನಿ. ಸೊ ನೋಡಿ, ಈಗ ಟೊಮೆಟೊ ಹಾಕಿಬಿಟ್ಟು ಒಂದು 2 ನಿಮಿಷ ಅಲ್ಲ, ಒಂದು 30 ಸೆಕೆಂಡ್ಸ್ ನಾನು ಬಾಡಿಸ್ಕೊಂಡಿದ್ದೀನಿ. ನಂತರ ನೋಡಿ, ಹೀರೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿ ಫಸ್ಟೇ ನಾನು ತೊಳೆದ್ಬಿಟ್ಟು ಆ ನಂತರ ಹೆಚ್ಕೊಳ್ತೀನಿ ತರಕಾರಿ ಎಲ್ಲನೂ ಅಷ್ಟೇ. ನೋಡಿ, ಈಗ ಸಣ್ಣಗೆ ಹೆಚ್ಕೊಳ್ಳಿ ಆದಷ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಒಂದು 3 ನಿಮಿಷಗಳ ಕಾಲ ಮೀಡಿಯಮ್ ಹೀಟಲ್ಲಿ ಬೇಯಿಸ್ಕೊಳ್ಳಿ ನೀವು. ತುಂಬಾ ಚೆನ್ನಾಗಿ ಬೇಯುತ್ತೆ ಮತ್ತು ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನೀರೆಲ್ಲ ಹಾಕೋ ಅವಶ್ಯಕತೆಯೇ ಇಲ್ಲ, ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, 3 ನಿಮಿಷ ಆದ ನಂತರ ನಾನು ಸ್ವಲ್ಪ ನೋಡಿ ತೆಗೆದಿದ್ದೀನಿ, ಅದರದ್ದು ಮುಚ್ಚಳ ತೆಗೆದುಬಿಟ್ಟು ನೋಡಿ, ನೋಡ್ತಿದ್ದೀರಲ್ಲ, ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ, ಹೀರೆಕಾಯಿ ಕೂಡ ಬೆಂದಿದೆ. ಇದಕ್ಕೆ ಸ್ವಲ್ಪ ನಾವು ಉಪ್ಪು ಹಾಕಿ ಮತ್ತೆ ಒಂದು 2 ಮಿನಿಟ್ಸ್ ನಾವು ಅಥವಾ ಒಂದು ನಿಮಿಷ ಅಥವಾ 2 ನಿಮಿಷಗಳ ಕಾಲ ಬೇಕಾದರೆ ಬೇಯಿಸ್ಕೋಬೋದು. ಈಗ ನೋಡಿ, ಆಲ್ಮೋಸ್ಟ್ ಒಂದು 80% ಬೆಂದಿದೆ. ಟೊಮೆಟೊ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ನೀವು ಹಾಗೆ ಬೇಕಾದರೂ ಕುಟ್ಬೋದು, ಅಥವಾ ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಕೂಡ ಹಾಕಿ ರುಬ್ಕೋಬೋದು. ಒಂದು 2 ರೌಂಡ್ ರುಬ್ಕೊಳ್ಳಿ ಸಾಕು. ದಪ್ಪ ದಪ್ಪನೇ ಇರಬೇಕು ಇದು ಚಟ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ ಮತ್ತು ಮುದ್ದೆಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಮತ್ತಷ್ಟು ಅನ್ನ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈಗ ಮತ್ತೆ ಒಂದು ನಿಮಿಷ ಬೇಯಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಈಗ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕೋಕ್ಕೆ ಬಾಕಿ ಇದೆ, ಬೇರೆ ಎಲ್ಲ ಹಾಕಿದ್ದಾಗಿದೆ ಫ್ರೆಂಡ್ಸ್. ನಾನು ನೋಡಿ ಉಪ್ಪು ಹಾಕಿ ಮತ್ತೆ ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ ನಾನು. ಈಗ ಸ್ವಲ್ಪ ಕೊತ್ತಂಬರಿ ಕೂಡ ಇದಕ್ಕೇ ಹಾಕ್ಕೊಳ್ತೀನಿ ಮಿಕ್ಸ್ ಮಾಡಿ. ನೀವು ಬೇಕಾದರೆ ಕೊತ್ತಂಬರಿನ ಕುಟ್ಟುತ್ತೀವಲ್ಲ ಅವಾಗ ಬೇಕಾದರೂ ಹಾಕೋಬೋದು. ಅವಾಗ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಅಥವಾ ಈ ಥರ ಒಗ್ಗರಣೆಯಲ್ಲೇ ಕೂಡ ಹಾಕ್ಬಿಡ್ಬೋದು ಬೇಕಾದರೆ ನೀವು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಇವಾಗ ಉಪ್ಪು ಹಾಕಿಬಿಟ್ಟು. ಈಗ ಕೊತ್ತಂಬರಿ ಸೊಪ್ಪನ್ನ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲನೂ ಹಾಕಿದ್ದಾಯಿತು ಫ್ರೆಂಡ್ಸ್. ನಾನು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು 30 ಸೆಕೆಂಡ್ಸ್ ಇದನ್ನು ನಾನು ಬೇಯಿಸ್ಕೊಳ್ತೀನಿ. ಲೋ ಹೀಟಲ್ಲೇ ಇಟ್ಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ ತರಕಾರಿ, ಕುಟ್ಕೋಬೇಕು ಅಷ್ಟೇ ಇವಾಗ ನಾವು. ಹಾಗಾಗಿ ಒಂದು 30 ಸೆಕೆಂಡ್ಸ್ ಉಪ್ಪು ಹಾಕಿದ್ದೀನಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ಫ್ಲೇವರೆಲ್ಲ ಆಗಲಿ ಇದಕ್ಕೆ ಅಂದ್ಬಿಟ್ಟು ನಾನು ಮುಚ್ಚಿಟ್ಟಿದ್ದೆ ಅಷ್ಟೇ. ನೋಡಿ, ಇವಾಗ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ತುಂಬ ತಣ್ಣಗಾದ್ಮೇಲೆ ಕುಟ್ಟೋಕೆ ಹೋದರೆ ಅದು ನೈಸ್ ಆಗಲ್ಲ. ಸೊ ಸ್ವಲ್ಪ ಬಿಸಿ ಬಿಸಿ ಇದ್ದಂತೆಯೇ ಕುಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ ನಾನು. ಸ್ವಲ್ಪ ಸ್ವಲ್ಪ ಬಿಸಿ ಆರಿದ್ರೆ ಸಾಕು. ಇವಾಗ ಕುಟಾಣಿಯಿಂದ ಅಥವಾ ನೀವು ಯಂತ್ರದಿಂದ ಬೇಕಾದರೂ ಕುಟ್ಕೋಬೋದು, ಅಥವಾ ಕಲ್ಲಲ್ಲಿ ಹಾಕಿ ಒಂದು 2 ರೌಂಡ್ ರುಬ್ಕೋಬೋದು ರುಬ್ಬ ಕಲ್ಲಿದ್ರೆ, ಅಥವಾ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಎರಡೇ ಎರಡು ರೌಂಡ್ ರುಬ್ಕೊಂಡ್ರೆ ಸಾಕಾಗುತ್ತೆ ಮಿಕ್ಸಿಯಲ್ಲಿ. ನೈಸ್ ಆಗಬಾರ್ದು ಚಟ್ನಿ. ನೋಡಿ, ಕುಟ್ತಾ ಇದ್ದೀನಿ ನಾನು. ದಪ್ಪ ದಪ್ಪನೇ ಇರಬೇಕು ಅದು. ಅನ್ನಕ್ಕೆ ಅಂತೂ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಂದು ಸತಿ ಮೊದಲು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ನೋಡಿ, ಕುಟ್ತಾ ಇದ್ದೀನಿ ನಾನು. ನೋಡಿ, ಇಷ್ಟು ಕುಟ್ಟಿದ್ರೆ ಸಾಕಾಗುತ್ತೆ. ಅಥವಾ ಇನ್ನೂ ಸ್ವಲ್ಪ ನೈಸ್ ನೈಸ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಕುಟ್ಕೊಳ್ಳಿ. ನಾನು ಸ್ವಲ್ಪ ದಪ್ಪ ದಪ್ಪನೇ ಕುಟ್ಟಿದ್ದೀನಿ. ಮುದ್ದೆಗೂ ಬರುತ್ತೆ. ಎಂಥ ಅದ್ಭುತ ರುಚಿ ಅಂದರೆ ಖಂಡಿತ ಬಾಯಿ ಕೆಟ್ಟಾಗಂತೂ ಈ ಥರ ಮಾಡಿಕೊಂಡ್ರೆ ನಿಜವಾಗ್ಲೂ ಇನ್ನೂ ಸ್ವಲ್ಪ ಸ್ವಲ್ಪ ತಿಂತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಖಂಡಿತ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ನಾನು ಮತ್ತೊಂದು ಒಳ್ಳೆ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.
ಹಾಗೆಯೇ 15 ಡೇಸ್ ತನಕ ಇಡ್ಬೋದು ಫ್ರೆಂಡ್ಸ್ ಇದನ್ನು, ಈ ಚಟ್ನಿನ ಹಾಳಾಗಲ್ಲ ಖಂಡಿತ.